ತಾಯಿ ದುರ್ಗಾಂಬಿಕೆಗೆ ಪ್ರಣಾಮಗಳನ್ನು ಅರ್ಪಿಸ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಇತಿಹಾಸದಲ್ಲಿ ಮೊತ್ತ ಮೊದಲ ಬಾರಿಗೆ National Press Council of India ಇದರ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರತಕ್ಕಂಥ ಏಕೈಕ ವ್ಯಕ್ತಿ ಅದು ಸಹಕಾರ ರತ್ನ ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು. ಹಾಗಾಗಿ ರಾಜೇಂದ್ರ ಕುಮಾರ್ ಅವರಿಗೆ ಇವತ್ತು ಯಾಕೆ ಅಭಿನಂದನೆ ಕೇಳಿದ್ರೆ, ಅವರು ಎಪ್ಪತ್ತಾರು ವರ್ಷ ಪೂರೈಸಿ ಎಪ್ಪತ್ತೇಳಕ್ಕೆ ಹೋಗಿದ್ದಾರೆ ಅನ್ನುವ ಕಾರಣಕ್ಕಲ್ಲ. ಹತ್ತಾರು ವರ್ಷಗಳ ಕಾಲ, ಸುದೀರ್ಘವಾಗಿರ್ತಕ್ಕಂಥ ಮೂವತ್ತೊಂದು ವರ್ಷಗಳ ಕಾಲ ಸಹಕಾರಿ ರಂಗದ ದಿಗ್ಗಜನಾಗಿ ಹತ್ತಾರು ಕಾರ್ಯಕ್ಷೇತ್ರಗಳನ್ನು ಮಾಡಿದ್ದಾರೆ ಅನ್ನುವ ಕಾರಣಕ್ಕಲ್ಲ. ಇವತ್ತು ರಾಜೇಂದ್ರ ಕುಮಾರ್ ಅವರಿಗೆ ಈ ನಾಡಿನ ಸಮಸ್ತ ಜನ ಸೇರಿ ಅಭಿನಂದನೆ ಸಲ್ಲಿಸಿರ್ತಕ್ಕಂಥದ್ದು ಈ ಅವಿಭಜಿತವಾಗಿರ್ತಕ್ಕಂಥ ಜಿಲ್ಲೆಯ ಏಕೈಕ ರಾಷ್ಟ್ರೀಯ ಸಾಧನಾಶೀಲ ವ್ಯಕ್ತಿ, ಇವತ್ತು National Press Council of ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ರಾಜೇಂದ್ರ ಕುಮಾರ್ ಅವರಿಗೆ ಅಭಿನಂದನೆಗಳನ್ನ ಇವತ್ತು ಸಲ್ಲಿಸಿದ ಅಭಿವಂದನೆಗಳು.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತನಾಗಿ ಸಂಘದ ಕಾರ್ಯವನ್ನ ಬೆಳೆಸ್ತಾ ಬೆಳೆಸ್ತಾ ಸಾಮಾಜಿಕ ಕಾರ್ಯಕ್ಕೆ ತೊಡಗಿ, ಸಾಮಾಜಿಕ ಕಾರ್ಯದ ಚಿಂತನೆ ಜೊತೆಗೆ ರಾಜಕೀಯ ಚಿಂತನೆಗಳನ್ನು ಯೋಚನೆ ಮಾಡಿ, ರಾಜಕೀಯ ಕ್ಷೇತ್ರದ ಜೊತೆಗೆ ಧಾರ್ಮಿಕ ಕ್ಷೇತ್ರದ ಮುಂದಾಳುವಾಗಿ ರಾಜೇಂದ್ರ ಕುಮಾರ್ ಅವರ ಸಹಕಾರದಿಂದ ಇವತ್ತು ಸಹಕಾರಿ ಚಳವಳಿಯ ಧುರೀಣನಾಗಿ ಬಂದಿರತಕ್ಕಂಥ ಬಾಲ್ಯೋಟ್ ಶಶಿಕುಮಾರ್ ಅವರು ದಕ್ಷಿಣ ಕನ್ನಡ ಜಿಲ್ಲಾ ಸಹಕಾರಿ ಯೂನಿಯನ್ನ ನೂತನ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಸಮಸ್ತ ಜನತೆ ಇವತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾರೆ. ಹಾಗಾಗಿ ಸಮಾರಂಭದ ಜ್ಯೇಷ್ಠ ಅಧ್ಯಕ್ಷ ಅಲಂಕಾರ ಮಾಡಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಅಶೋಕ್ ಕುಮಾರ್ ರೈ ಅವರೇ, ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ನಮ್ಮೆಲ್ಲ ಹಿರಿಯ ರಾಜಕಾರಣಿ ಮಾಜಿ ಸಚಿವರಾಗಿರ್ತಕ್ಕಂಥ ರಮಾನಾಥ್ ರೈ ಅವರೇ, ಈ ಸಮಾರಂಭದ ಅಭಿನಂದನೆ ಸಲ್ಲಿಸಲಿಕ್ಕೆ ಬಂದಿರತಕ್ಕಂತಹ ಹಿರಿಯ ಅಧಿಕಾರಿಗಳಾಗಿ ಇವತ್ತು ರಾಜ್ಯದ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಆಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಶ್ಯಾಮ್ ಭಟ್ ಅವರೇ, ಸದಾಶಿವ ಉಳ್ಳಾಲ್ ಅವರೇ, ನಮ್ಮೆಲ್ಲ ಹಿರಿಯರಾಗಿರ್ತಕ್ಕಂಥ ಸವಣೂರು ಸೀತಾರಾಮ ರೈ ಅವರೇ, ಕೆ ಎಂ ಎಫ್ ನ ಅಧ್ಯಕ್ಷರಾಗಿರ್ತಕ್ಕಂಥ ಸುಚರಿತ ಶೆಟ್ಟರ್ ಅವರೇ, ಎಸ್ ಬಿ ಜಯರಾಮ್ ರೈ ಅವರೇ, ಅಚ್ಯುತ್ ಮುಡಿತೆ ಅವರೇ, ಮನ್ಮಥ್ ಅವರೇ, ಕುಶಾಲಪ್ಪ ಗೌಡ ಅವರೇ, ಜಯಪ್ರಕಾಶ್ ರೈ ಅವರೇ, ಹರೀಶ್ ರೈ ಅವರೇ, ಪ್ರಕಾಶ್ ಚಂದ್ರ ರೈ ಅವರೇ, ಸಂತೋಷ್ ಅವರೇ, ಗಣೇಶ್ ಅವರೇ, ರಾಘವೇಂದ್ರ ನಾಯ್ಕ ಅವರೇ. ಈ ಕಾರ್ಯಕ್ರಮದಲ್ಲಿ ಮೂರು ಜನ ಭಾಗಿಯಾಗಿ ಹೋಗಿದ್ದಾರೆ. ಒಬ್ಬರು ಸುಳ್ಯದ ಶಾಸಕಿಯಾಗಿರ್ತಕ್ಕಂಥ ಭಾಗೀರಥಿ ಮುರುಳ್ಯ, ಇನ್ನೊಬ್ರು ಯುವ ಸಂಸದರಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ, ಮೂರನೇವರು ಮಾಜಿ ಶಾಸಕರಾಗಿರ್ತಕ್ಕಂಥ ಸಚಿವ ಮಠದವರನ್ನು ಸ್ಮರಿಸ್ತಾ ಈ ಸಮಾರಂಭದಲ್ಲಿ ಈ ಅಭಿನಂದನೆಯಲ್ಲಿ ಭಾಗವಹಿಸಬೇಕು. ರಾಜೇಂದ್ರ ಕುಮಾರ್ ಅವರ ಕಾರ್ಯ, ಶಶಿಕುಮಾರ್ ಅವರ ಕಾರ್ಯಕ್ಕೆ ನಮ್ಮ ಸಹಕಾರಗಳಿರಬೇಕು ಅನ್ನೋ ಕಾರಣದಿಂದ ಬಂದಿರತಕ್ಕಂಥ ಸಮಸ್ತ ಸಹಸ್ರ ಸಹಸ್ರ ಸಂಖ್ಯೆಯ ಎಲ್ಲ ಅಭಿಮಾನಿ ಬಂಧುಗಳಿಗೆ ನನ್ನ ಪ್ರಣಾಮಗಳನ್ನು ಅರ್ಪಿಸ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕವಿ ಬಹಳ ಸುಂದರವಾಗಿ ಒಂದು ವರ್ಣನೆಯನ್ನು ಮಾಡ್ತಾನೆ. ನುಡಿದಂತೆ ನಡೆದವನ ಅಡಿಗೆನ್ನ ನಮನ. ಕವಿ ಬಹಳ ಸುಂದರವಾಗಿ ಅದನ್ನು ಬರೀತಾರೆ. ಯಾರು ನುಡಿದಂತೆ ನಡೆದನ ಅವನ ಅಡಿಗೆ ನನ್ನ ನಮನ ಅಂತ. ನನಗೆ ಈ ಹಾಡಿಗೆ ಅನ್ವರ್ಥ ನಾಮ ಯಾರು ಕೇಳಿದ್ರೆ ಅದು ರಾಜೇಂದ್ರ ಕುಮಾರ್ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಬಲ್ಲೆ. ನುಡಿದಂತೆ ನಡೆದ ಒಬ್ಬ ಸಹಕಾರಿ ಧುರೀಣ ಅದು ರಾಜೇಂದ್ರ ಕುಮಾರ್ ಅವರು. ಒಬ್ಬ ಸಾಧಕ ಜಗತ್ತಿನಲ್ಲಿ ಒಂದು ಸಾಧನೆಯ ವಿಷಯವನ್ನ ಬರಿಬೇಕು ಅನ್ನೋ ಕಾರಣಕ್ಕೋಸ್ಕರ ಹುಡುಕ್ತಾ ಹೋಗ್ತಾನೆ, ಜಗತ್ತಿನಲ್ಲಿ ಹುಡುಕ್ತಾ ಹೋಗ್ತಾನೆ.
ಅದರಲ್ಲಿ ಪಿ ಎಚ್ ಡಿ ಮಾಡಬೇಕು. ಜಗತ್ತಿನಲ್ಲಿ ಹುಡುಕಿಕೊಂಡು ಆಯ್ಕೆ ಮಾಡಿರ್ತಕ್ಕಂಥ ವಿಷಯ ಅಂತ ಹೇಳಿದ್ರೆ, ಈ ಜಗತ್ತಿನಲ್ಲಿ ಐನೂರ ಆರ್ನೂರ ಕೋಟಿ ಜನಸಂಖ್ಯೆ ಇದೆ. ಆ ಜನಸಂಖ್ಯೆ ಇರತಕ್ಕಂಥ ಈ ಜಗತ್ತಿನಲ್ಲಿ ನಕ್ಷತ್ರಗಳಾದವರು ಎಷ್ಟು? ಇಡೀ ಜಗತ್ತಿನ ಅಧ್ಯಯನವನ್ನ ಮಾಡ್ತಾನೆ, ಜಗತ್ತಿನ ಇಡೀ ಪ್ರವಾಸಗಳನ್ನ ಮಾಡ್ತಾನೆ, ಸಾಧನಾಶೀಲರ ಪಟ್ಟಿಯನ್ನ ಮಾಡ್ತಾನೆ, ನಕ್ಷತ್ರಗಳನ್ನ ಹುಡುಕ್ತಾ ಹುಡುಕ್ತಾ ದೇಶದಿಂದ ದೇಶಕ್ಕೆ, ದೇಶದಿಂದ ದೇಶಕ್ಕೆ, ದೇಶದಿಂದ ದೇಶಕ್ಕೆ ಅಲಿತಾನೆ. ಅಲೆದು ಅವನ ಅಧ್ಯಯನಶೀಲತೆಯ ಪ್ರಬಂಧವನ್ನ ಬರೀತಾನೆ. ಜಗತ್ತಿನಲ್ಲಿ ನಾನು ನಕ್ಷತ್ರಗಳನ್ನು ಹುಡುಕ್ತಾ ಹೋದೆ, ನೂರಾರು ಜನ ಹುಟ್ಟಿದ್ದಾರೆ, ಬದುಕಿದ್ದಾರೆ, ಮಡದಿ ಮಕ್ಕಳಿಗೆ ಹೋಗಿ ಸತ್ತಿದ್ದಾರೆ, ಆಸ್ತಿಗಾಗಿ ಜಗಳ ಮಾಡಿದ್ದಾರೆ, ನ್ಯಾಯಾಲಯದಲ್ಲಿ ಕಟ್ಟೆ ಹೂಡಿದ್ದಾರೆ, ಸತ್ತು ಮಣ್ಣಾಗಿ ಹೋಗಿದ್ದಾರೆ. ಆದರೆ ನಕ್ಷತ್ರಗಳಾದವರು ಎಷ್ಟು? ಒಂದು ಎರಡು. ಕೊನೆಗೆ ಬರೀತಾನೆ, ಅದನ್ನು ಬಿಟ್ಟು ನಾನು ಇನ್ನೊಂದು ಯೋಚನೆಗೆ ಹೋದೆ, ಹೆಜ್ಜೆಯ ಗುರುತುಗಳನ್ನಾದರೂ ಇಟ್ಟವರು ಎಷ್ಟು? ಅದು ಜಗತ್ತಿನಲ್ಲಿ ಹುಡುಕಿದಾಗ ನನಗೆ ಐವತ್ತಕ್ಕಿಂತ ಮಿಗಿಲಾಗಿ ಸಿಕ್ಕಿಲ್ಲ ಅಂತ ಬರೀತಾನೆ. ಕೊನೆಗೆ ಬರೀತಾನೆ, ತನ್ನ ವ್ಯಕ್ತಿತ್ವದಲ್ಲಿ ಜೀವನದ ಜೊತೆ ಹತ್ತಾರು ಜೀವನಗಳನ್ನು ಅರಳಿಸಿದವ, ಹತ್ತಾರು ಜೀವನಗಳಿಗೆ ಬೆಳಕಾದವ, ತನ್ನದೆಲ್ಲವನ್ನ ಮರೆತು ಸಮಾಜಕ್ಕಾಗಿ ಸಮರ್ಪಿತ ಬದುಕನ್ನು ಬಾಳಿದವ ನಕ್ಷತ್ರ ಆಗ್ತಾನೆ. ಸಹಕಾರಿ ರಂಗದ ಈ ಜಿಲ್ಲೆಯ ನಕ್ಷತ್ರ ಅದು ಎಂ ಎನ್ ರಾಜೇಂದ್ರ ಕುಮಾರ್ ಅನ್ನತಕ್ಕಂಥದ್ದನ್ನು ಆ ಸಾಧನಾಶೀಲೆಯ ಅಧ್ಯಯನದ ಮುಖಾಂತರ ನಾನು ಹೇಳಬಲ್ಲೆ. ಒಬ್ಬ ಈ ಜಿಲ್ಲೆಯಲ್ಲಿ ಒಬ್ಬ ಅಜಾತ ಶತ್ರುವಾಗಿ ಬೆಳೆದವರು. ಹಾಗಾಗಿ ರಾಜೇಂದ್ರ ಕುಮಾರ್ ಅವರು ಸಹಕಾರ ರಂಗದ ಮುಖಾಂತರವಾಗಿ ಇವತ್ತು ಹತ್ತಾರು ಒಳ್ಳೆಯ ಚಟುವಟಿಕೆಗಳನ್ನು ಮಾಡಿದರು. ಕಮಲಾಕರ್ ಅವರು ಹೇಳಿದ್ರು, ಬಾಕುಳದವರೆಲ್ಲರೂ ಹೇಳಿದ್ದಿದೆ, ಹಾಗಾಗಿ ನಾನು ಹೆಚ್ಚು ಉಲ್ಲೇಖಗಳನ್ನು ಮಾಡಬಹುದಿಲ್ಲ. ರಾಜೇಂದ್ರ ಕುಮಾರ್ ಅವರು ಸುದೀರ್ಘವಾಗಿರ್ತಕ್ಕಂಥ ಮೂವತ್ತೊಂದು ವರ್ಷಗಳ ಕಾಲ ಈ ಸಹಕಾರ ರಂಗವನ್ನು ಆಳಿದ್ದಾರೆ. ಈ ಜಿಲ್ಲೆಯ ಅತಿ ಹೆಚ್ಚು ಸಹಕಾರ ರಂಗದಲ್ಲಿ ಇವತ್ತು ಜಗ ನಮ್ಮ ಜಗತ್ತಿಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಸಹಕಾರ ರಂಗವನ್ನು ಪರಿವರ್ತನೆ ಮಾಡಿ ತೋರಿಸಿದವರಲ್ಲಿ ರಾಜೇಂದ್ರ ಕುಮಾರ್ ಅವರು. ಕಾರ್ನಾಡು ಸದಾಶಿವರಾಯರು ಇರ್ಬೋದು, ಮೊಳಾಳಿ ಇರ್ಬೋದು, ವಾರಣಾಸಿ ಅವರು ಇರ್ಬೋದು, ಇಂತಹ ಸಹಕಾರ ರಂಗದ ದಿಗ್ಗಜರ ಪಟ್ಟಿಗಳು ಬಹಳ ದೊಡ್ಡದಿದೆ. ಎಲ್ಲರೂ ಹಾಕಿಕೊಟ್ಟಿರ್ತಕ್ಕಂಥ ಹೆಜ್ಜೆಯಲ್ಲಿ ಅವರೆಲ್ಲರ ಗೌರವಕ್ಕೆ ಚ್ಯುತಿ ಬಾರದ ರೀತಿಯಲ್ಲಿ ಈ ಸಹಕಾರ ರಂಗವನ್ನು ಮುನ್ನಡೆಸುವುದು ರಾಜೇಂದ್ರ ಕುಮಾರ್ ಅವರು. ನಮ್ಮ ಜಿಲ್ಲೆಯ ಸಹಕಾರ ರಂಗದಲ್ಲಿ ಅದ್ಭುತವಾಗಿರ್ತಕ್ಕಂಥ ಚಿಂತನೆಗಳಿದ್ದಾವೆ. ರಾಜೇಂದ್ರ ಕುಮಾರ್ ಬಂದ ಮೇಲೆ ಅದರ ಒಂದಷ್ಟು ಪರಿವರ್ತನೆಗಳನ್ನು ಮಾಡಿದ್ದಾರೆ. ಆ ಪರಿವರ್ತನೆಗಳು ಯಾವುವು? ಮೊದಲಿಗೆ ಈ ರಾಜ್ಯದಲ್ಲಿ ರಾಜ್ಯದಲ್ಲಿ ರೈತರ ಆತ್ಮಹತ್ಯೆಗಳಿಲ್ಲದೆ ಇರತಕ್ಕಂಥ ಜಿಲ್ಲೆ ಯಾವುದು ಹೇಳಿದ್ರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ. ಯಾಕೆ ಹೇಳಿದ್ರೆ, ನಮ್ಮ ಸಹಕಾರ ರಂಗಗಳು, ನಮ್ಮ ಕೋಆಪರೇಟಿವ್ ಚಳವಳಿಗಳು ಗ್ರಾಮೀಣ ಪ್ರದೇಶದಲ್ಲಿ ಹಾಕಿಕೊಟ್ಟಿರ್ತಕ್ಕಂಥ ಹೆಜ್ಜೆ ಮತ್ತು ರೈತರ ಜೊತೆಗಿನ ಸಂಬಂಧಗಳು. ಹಾಗಾಗಿ ನಾನು ಲೋಕಸಭಾ ಸದಸ್ಯನಾಗಿದ್ದಾಗ ಒಂದಷ್ಟು ಯೋಚನೆಗಳನ್ನು ಮಾಡ್ತಾ ಯೋಜನೆಗಳನ್ನು ಮಾಡ್ತಾರೆ. ಬಹಳಷ್ಟು ಜನ ನನ್ನಲ್ಲಿ ಪ್ರಶ್ನೆ ಮಾಡ್ತಾರೆ, ನಳಿನ್ ಕುಮಾರ್ ಏನ್ ಮಾಡಿದ್ರು, ನಳಿನ್ ಕುಮಾರ್ ಏನ್ ಮಾಡಿದ್ರು, ನಳಿನ್ ಕುಮಾರ್ ಏನ್ ಮಾಡಿದ್ರು ಹದಿನೈದು ವರ್ಷದಲ್ಲಿ? ಅವರೆಲ್ಲರಿಗೂ ಉತ್ತರ ಕೊಡ್ತೇನೆ. ಈ ಹದಿನೈದು ವರ್ಷದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅನುದಾನ ತಂದ ಸಂಸದ ನಾನೇ. ಒಂದು ಸ್ತ್ರೀ ಶಕ್ತಿಯ ಆಂದೋಲನ ಪರಿವರ್ತನೆ ಆಯಿತು, ಸ್ತ್ರೀ ಶಕ್ತಿ ಆಂದೋಲನವಾಗಿ ಪರಿವರ್ತನೆ ಆಯಿತು. ನವೋದಯದ ಗುಂಪುಗಳು ಕೇವಲ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಇಲ್ಲ ಇರದೆ ಇಡೀ ರಾಜ್ಯದ ಮೂಲೆ ಮೂಲೆಗಳಿಗೆ ಇವತ್ತು ಪಸರಿಸಿದೆ. ಲಕ್ಷಾಂತರ ಜನ ಇವತ್ತು ನವೋದಯದ ಮುಖಾಂತರ ಜೀವನದ ಬದುಕನ್ನು ಹರಸಿದ್ದಾರೆ. ಆರೈಕೆ ಆಗಿದೆ, ಬೆಳಗಿದೆ, ಅವರ ಜೀವನಗಳು ಬೆಳಕಾಗಿದೆ.
ಕೇಂದ್ರ ಸಹಕಾರಿ ಬ್ಯಾಂಕಿನ ನಿರ್ದೇಶಕರಾಗಿ, ಒಬ್ಬ ಪ್ರಭಾವಿ ನಿರ್ದೇಶಕರಾಗಿ ಕೆಲಸ ಮಾಡಿದವರು. ಬಹುಶಃ ಅನೇಕ ಜನ ಪ್ರಭಾವಿ ನಿರ್ದೇಶಕರ ಪೈಕಿ ಶಶಿಕುಮಾರ್ ಕೂಡ ಒಬ್ಬರು ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಬೇಕಾಗಿದೆ. ಅವರು ಕೂಡ ಇವತ್ತು ರಾಜೇಂದ್ರ ಕುಮಾರ್ ಅವರ ನೆರಳಿನಲ್ಲಿ ಯಶಸ್ವಿ ಪಥದಲ್ಲಿ ಮುನ್ನಡೆತಕ್ಕಂಥ ಒಬ್ಬ ಯುವ ಸಹಕಾರಿ ಧುರೀಣ ಅಂತ ಹೇಳಿದ್ರೆ ತಪ್ಪಾಗಿಲ್ಲ. ಅವರಿಗೆ ಒಂದು ಸಿಕ್ಕಿರ್ತಕ್ಕ ಅವಕಾಶವನ್ನು ಭವಿಷ್ಯತ್ತಿನ ದಿನದಲ್ಲಿ ಬಹಳ ದೂರದ ಪ್ರಯಾಣದಲ್ಲಿ ನೀವು ಯಶಸ್ವಿಯ ಸಾಧನೆ ಮಾಡಿ ತೋರಿಸಿ ಅಂತ ಹೇಳುವಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು, ನಿಮ್ಮ ಪ್ರಯಾಣ ಯಶಸ್ವಿಯಾಗಲಿ ಅನ್ನುವಂಥ ಮಾತು. ಇಲ್ಲಿ ನಾವೆಲ್ಲ ಒಂದು ಹಿರಿಯರ ಸಾಲಿಗೆ ಸೇರಬಹುದು.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.